ಒರಿಜಿನಲ್ ಶುದ್ಧ ಟೀ.
ಸಖತ್ತಾಗಿ ಫ್ಲೇವರ್ ಬರುತ್ತೆ. ನಾನು ವೈಟ್ ಶುಗರ್ಗಿಂತ ಬ್ರೌನ್ ಶುಗರ್ ಜಾಸ್ತಿ ಪ್ರಿಫರ್ ಮಾಡ್ತೀನಿ. ಜನ ಇಷ್ಟಪಡ್ತಿದ್ದಾರೆ, ತಗೊಳ್ತಿದ್ದಾರೆ, ರಿಪೀಟ್ ಕಸ್ಟಮರ್ಸ್ ಬರ್ತಿದ್ದಾರೆ, ಆಮೇಲೆ ಕೇಳಿ ತಗೊಳ್ತಾ ಇದ್ದಾರೆ. ವೆಬ್ಸೈಟಲ್ಲಿ ಆರ್ಡರ್ ಬರುತ್ತೆ, ಅಮೆಝಾನ್ ಆರ್ಡರ್ ಬರುತ್ತೆ, ಮತ್ತು ಹೋಟೆಲ್ಗಳೆಲ್ಲ ಸಪ್ಲೈ ಆಗ್ತಾ ಇದೆ. ಯಾವ ಟೀ? ಸುಕನ್ಯಾ ಸಮೃದ್ಧಿ ಟೀ.
ಆಹಾ, ರೆಡಿ. ಈಗ ನಮ್ಮ ಟಿ ವಿ ನೈನ್ ಸುಕನ್ಯಾ ಅವರು ಈಗ ಟಿ ನೈನ್ ಟೀ ಪುಡಿ ಹಾಕಿ ಒಂದು ಒಳ್ಳೆ ಟೀ ಮಾಡ್ತಾರೆ, ಅವ್ರದ್ದೇ ಬ್ರ್ಯಾಂಡು. ಸೊ ಮೇಡಮ್ ಕುಡಿಬೋದಾ?
ಖಂಡಿತ ಖಂಡಿತ.
ಎಸ್, ಫಸ್ಟ್ ಮಾಡಬೇಕು ಕುಡಿಬೇಕು ಅಂದರೆ.
ಹೌದು ಹೌದು.
ಯಾ,
ಟೀಯ ನಿಜವಾದ ಸ್ವಾದ ಬಿಡೋದು ನೀರಲ್ಲಿ ಫಸ್ಟು.
ಹೌದಾ?
ಹೌದು, ಡೈರೆಕ್ಟ್ ಹಾಲು ಹಾಕಿದ್ರೆ ಸ್ವಲ್ಪ ಲೈಟ್ ಆಗುತ್ತೆ ಅದು.
ಹಾಲು ಹಾಕಿ ಕುದಿಸಿದ್ರೆ?
ಅದರ ಕಂಟೆಂಟ್ ಎಲ್ಲ ಬಿಡಬೇಕಂದ್ರೆ ಸ್ವಲ್ಪ ನೀರಲ್ಲಿ ಅದು ಕುದಿಬೇಕು.
ಓಕೆ ಓಕೆ
ಇದು ದೇಸಿ ಫಾರ್ಮ್ಯುಲಾ ಅಂತ ಅಮೆಜಾನ್ನಲ್ಲಿದೆ.
ಹ್ಞೂ
ನಾನು ಈಗಾಗಲೇ ಹೇಳಿದೆ, ಇದ್ರ ಬಗ್ಗೆ ಡಿಸ್ಕ್ರಿಪ್ಷನ್ ಕೊಟ್ಟೆ.
ಯಾ ಯಾ ಓಕೆ
ಇದರಲ್ಲಿ ಇದು ಮಸಾಲಾ ಟೀ ಇದು.
ಓಕೆ. ಇದೆಷ್ಟು? ಅರ್ಧ ಕೆ ಜಿ ಪ್ಯಾಕೆಟಾ? ಎಷ್ಟು ಕೆ ಜಿ ಪ್ಯಾಕೆಟ್ ಇದು?
ಇಲ್ಲ ಸರ್, ಹಂಡ್ರೆಡ್ ಗ್ರಾಮ್ ಪ್ಯಾಕೆಟ್ ಅದು.
ನೂರು ಗ್ರಾಮು. ನಾವು ಬಾಯ್ಸ್ಗೆ ಏನು ಗೊತ್ತಿರೋಲ್ಲ ಎ ಬಿ ಸಿ ಡಿ, ಹಿಂಗಾಗಿ ಏನೇನೋ ಕೇಳ್ಬಿಡ್ತೀವಿ ಮೇಡಮ್.
ಹೌದೌದು, ಕಟ್ಟು ಇಲ್ಲ ಸರ್, ಇಲ್ಲ, ನೀವು ಕೇಳಿದ ಕರೆಕ್ಟಾಗೇ ಇದೆ.
ಓಕೆ
ನೂರು ಗ್ರಾಮ್ ಪ್ಯಾಕೆಟ್ ಇದು.
ಓಕೆ, ಎಷ್ಟು? ಎರಡು ಪ್ಯಾಕೆಟ್ ಇರುತ್ತಾ?
ಎರಡು ಪ್ಯಾಕೆಟ್ ಇರುತ್ತೆ, ಐವತ್ತೈವತ್ತು ಗ್ರಾಮ್ನ ಎರಡು ಪ್ಯಾಕೆಟ್ ಇರುತ್ತೆ.
ಸೊ ನಾವು T nine startup any time subtitle ತುಂಬ ಚೆನ್ನಾಗಿದೆ. ದೇಸಿ ಫಾರ್ಮುಲಾ ಟೀ ಪುಡಿ ತೊಗೊಂಡ್ರೆ ಐವತ್ತು ಗ್ರಾಮ್ ಎರಡು ಟೀ ಪುಡಿ ಬರುತ್ತೆ.
ಹೌದು ಸರ್, ಪರಿಮಳ ನೋಡಿ ಸರ್ ಒಂದು ಸ್ವಲ್ಪ
ಗ್ರೇಟ್. ಪುಡಿ ನೋಡಿ, ಹಾಂ ಹಾಂ ಸಖತ್. ಕೈಗೆ ಹಾಕೊಂಡು ನೋಡ್ಲಾ?
ಹೆಂಗಾರ. ಓಕೆ,
ನೋಡಿ ಟೀ ಪುಡಿಯ ಕಾಳುಗಳು ಹೆಂಗೆ ಸಖತ್ತಾಗಿ ಬಂದಿದ್ದಾವೆ. ಯಾವುದೇ ಕೆಮಿಕಲ್ಲು ಇಲ್ಲ, ಯಾವುದೇ ಪ್ರಿಸರ್ವೇಟಿವ್ ಇಲ್ಲ, ಶುದ್ಧ ಟೀ, ಕಲರ್ ಎಲ್ಲ ಇಲ್ಲ. ಮೊನ್ನೆ ಆ್ಯಕ್ಚುಲಿ ಇವರೇ ಈ ಖಾಸಗಿ ವಾಹಿನಿಯವರೇನೆ ಟೀ ಪುಡಿ ಎಲ್ಲಿಂದ ಬರುತ್ತೆ ಗೊತ್ತಾ, ಬೇರೆ ಹೋಟ್ಲುಗಳಿಂದ ಬಳಸಿರೋ ಟೀನ ಪುಡಿನ ಒಣಗಿಸ್ಬಿಟ್ಟು ಬಳಸ್ತಾರೆ ಗೊತ್ತಾ ಅಂತೆಲ್ಲ ಫುಲ್ಲು ಝೂಮ್ ಹಾಕಿ ಝೂಮ್ ಹಾಕಿ ತೋರಿಸ್ತಾ ಇದ್ರು. ಬಟ್ ಇದಲ್ಲ, ಒರಿಜಿನಲ್ ಶುದ್ಧ ಟೀ. ಸಖತ್ತಾಗಿದೆ ಸ್ಮೆಲ್ಲು, ತಗೊಳ್ಳಿ please.
thank you sir.
You are so blessed.
ಮೂರು ಜನ ಇದೀವಲ್ಲ, ಮೂರು
ಯಾ, ಮೂರು, ನಿಮ್ಮ ಬಾಸ್ ಸೇರಿ ಐದು ಜನ.
ಐದು ಟೀ ಮಾಡ್ತೀರಿ ಇವಾಗ.
ಓ, ಈಗ ನೀವು ಟೀ ಅಡಿಕ್ಟೆಡಾ?
T nine addicted
T nine addicted.
of course sir, ಯಾಕಂದರೆ ನಾನೇನು ಕುಡಿತೀರೋ ಅದನ್ನೇ ನಾನು ಜನಕ್ಕೆ ಕೊಡೋಕ್ಕೆ ಸಾಧ್ಯ.
ಓಕೆ
ಹಾಗಾಗಿ ನಾನು ತುಂಬ ಧೈರ್ಯವಾಗಿ ಕುಡಿತೀನಿ ಅಂದರೆ ಜನನೂ ತುಂಬ ಧೈರ್ಯವಾಗಿ ಕುಡಿಬೋದು ಇದನ್ನು.
ಓಕೆ
ನೋಡಿ ಸರ್, ಹೀಗೆ ಸ್ವಲ್ಪ ನೀರಲ್ಲಿ ಈ ಮಸಾಲೆ ಫ್ಲೇವರ್ ಎಲ್ಲ ಬಿಟ್ಟರೆ ಸಖತ್ತಾಗಿ ಫ್ಲೇವರ್ ಬರುತ್ತೆ.
ಹ್ಞೂ ಹ್ಞೂ ಓಕೆ,
ಸೊ ಅದಕ್ಕೆ ನಾನು ಇವಾಗ ನೆಕ್ಸ್ಟು ಹಾಲು ಹಾಕ್ತೀನಿ.
ಹಾಲು
ಹ್ಞೂ, ಎಲ್ಲ ಕೆಮಿಕಲ್ ಮಿಕ್ಸ್ಡ್ ಆಗೋಗಿದೆ ಸರ್ ಸುಮಾರು ವಿಚಾರಗಳಲ್ಲಿ.
ಥರದ್ದು. ಹೌದು,
ಅದನ್ನೆಲ್ಲ ಜಾಗೃತಿ ಮೂಡಿಸಿ ಅದ್ರ ಬಗ್ಗೆ ಕಾಳಜಿ ವಹಿಸೋ ಥರ ಜನರಿಗೆ ಅರಿವು ಮೂಡಿಸೋದು ಕೂಡ ತುಂಬ ಇಂಪಾರ್ಟೆಂಟ್ ಆಗಿದೆ.
ಗ್ರೇಟ್.
ನಾನು ವೈಟ್ ಶುಗರ್ಗಿಂತ ಬ್ರೌನ್ ಶುಗರ್ ಜಾಸ್ತಿ ಪ್ರಿಫರ್ ಮಾಡ್ತೀನಿ.
ಓಕೆ
ನಾನು ಮನೇಲಿ ಯೂಸ್ ಮಾಡೋದು ಇದು. ಇದು ಆರ್ಗ್ಯಾನಿಕ್ ಬ್ರೌನ್ ಶುಗರ್ ನನಗೆ ಹಾಕ್ತಿರೋದು.
ಓಕೆ,
ಆಮೇಲೆ ಕೆಲವರು ಬೆಲ್ಲನೂ ಹಾಕ್ತಾರೆ. ಬೆಲ್ಲ ಹಾಕೋದಾದರೆ ಲಾಸ್ಟಲ್ಲಿ ಹಾಕಬೇಕು, ಫಸ್ಟೇ ಹಾಕಬಾರ್ದು.
ಹ್ಞೂ,
ಕುದ್ದೆಲ್ಲ ಆದಮೇಲೆ ಲಾಸ್ಟ್ ನೀವು ಬೆಲ್ಲ ಮಿಕ್ಸ್ ಮಾಡಿ, ಟೀಗೆ ಮಿಕ್ಸ್ ಮಾಡಿ ಆಮೇಲೆ ಟೀ ಕುಡಿಬೇಕು. ಬೆಲ್ಲ ನೀವು ಮೊದಲೇ ಹಾಕೋದ್ರೆ ಕೆಲವೊಂದು ಸತಿ ಹಾಲು ಒಡೆದೋಗುತ್ತೆ, ಯಾಕಂದರೆ ಬೆಲ್ಲದಲ್ಲಿ ಸಣ್ಣ ಸ್ವಲ್ಪ ಸಾಲ್ಟ್ ಕಂಟೆಂಟ್ ಮತ್ತು ಸ್ವಲ್ಪ ಹುಳಿ ಕಂಟೆಂಟ್ ಇರುತ್ತೆ.
ಓಕೆ, ಹೊಡ್ಕೊಂಬಿಡುತ್ತೆ.
ಹಾಗಾಗಿ ಸೊ ಹೆಂಗೆ ಮಾಡಬೇಕು
ಓಕೆ, ಸೊ ನೀವು ಇನ್ನೂ ಎಲ್ಲೂ ಜಾಹೀರಾತು ಇತ್ಯಾದಿ ಕೊಟ್ಟಿಲ್ಲ, but it is still popular.
Sir ಅಂದರೆ ಸೋಷಿಯಲ್ ಮೀಡಿಯಾದಲ್ಲಿ ನನಗೇನಾಗುತ್ತೋ ಅದಷ್ಟು ಮಾಡಿದ್ದೀನಿ ಅಷ್ಟೇ. ಇನ್ನು ಹೊರಗಡೆ ಮಾರ್ಕೆಟಿಂಗ್ ಪ್ರಮೋಷನ್ಸ್ ಎಲ್ಲ ನಾವು ಅಫಿಷಿಯಲ್ ಆಗಿ ತುಂಬ ಗ್ರ್ಯಾಂಡಾಗಿ ಮಾಡಬೇಕಷ್ಟೇ. ಇವಾಗ ಸದ್ಯಕ್ಕೆ ಅದೆಲ್ಲ ಏನೂ ಮಾಡಿಲ್ಲ. ಯಾಕಂದರೆ ನನಗೊಂದು ನಂಬಿಕೆ ಏನಂದರೆ, ಒಳ್ಳೆ ಕ್ವಾಲಿಟಿ ಇದ್ದರೆ ಜನಕ್ಕೆ ಅದು ಮೌತ್ ಪಬ್ಲಿಸಿಟಿಲಿ ಹೆಂಗೋ ರೀಚ್ ಆಗುತ್ತೆ, ಕ್ವಾಲಿಟಿ ಸ್ಟ್ಯಾಂಡ್ ಆಗುತ್ತೆ ಅನ್ನೋದು ಒಂದು ಕಾನ್ಸೆಪ್ಟ್ ನಾನು ಫಸ್ಟಿಂದ ಬಿಲೀವ್ ಮಾಡ್ತಾ ಇದ್ದೀನಿ. Because ನಾನು ಕೂಡ ಆ ಥರನೇ ಈ ಪ್ರಮೋಷನ್ಸ್ ಇದನ್ನು ನೋಡಿ ನಾನು ಹೋಗಿರೋದಕ್ಕಿಂತನೂ ಇನ್ನೊಬ್ರು ರೆಕಮೆಂಡ್ ಮಾಡಿ ಹೋಗಿರೋದು ಜಾಸ್ತಿ. ಸೊ ಹಾಗಾಗಿ ನಾನು ಅದು ಆ ಕಾನ್ಸೆಪ್ಟಲ್ಲಿ ಬಿಲೀವ್ ಮಾಡೋದಕ್ಕೆ ನಾನು ಅದಕ್ಕೆ ವೆಯ್ಟ್ ಮಾಡಿ ಕಾಯ್ ನೋಡ್ತಾ ಇದ್ದೀನಿ. ಅಂದರೆ ಹೆಂಗಾಗುತ್ತೆ, ಜನ ಹೆಂಗೆ ಅಕ್ಸೆಪ್ಟ್ ಮಾಡ್ತಾರೆ, ತಗೊಂಡಿರೋರು ಮತ್ತೆ ರಿಪೀಟ್ ಆರ್ಡರ್ ಕೊಡ್ತಾರಾ ಏನಂತ. ಇಲ್ಲಿ ತನಕ ಪಾಸಿಟಿವ್ ಆಗಿ ಎಲ್ಲ ಬಂದಿದೆ. ಸೊ ಹಾಗಾಗಿ ಇದಾಗಿಲ್ಲ, ಅಂದರೆ ಡೆಸ್ಪರೇಟ್ ಮಾರ್ಕೆಟಿಂಗ್ ಸ್ಟಾರ್ಟ್ ಮಾಡಿಲ್ಲ. ಬಟ್ ಅದಿನ್ನು ಆಸ್ ಅ ಬಿಸ್ನೆಸ್ ಅಂತ ಅಂದಾಗ ಬೇರೆ ಬೇರೆ ಲೆವೆಲಲ್ಲಿ ನೆಕ್ಸ್ಟ್ ನೆಕ್ಸ್ಟು ಏನೇನು ಅವಶ್ಯಕತೆಗಳು ಬೇಕಾಗುತ್ತೋ ಅದಕ್ಕೆ ತಕ್ಕಂಗೆ ನಾವು ಅದನ್ನು ಡೆವಲಪ್ ಮಾಡ್ತಾ ಹೋಗಬೇಕು.
ಹೋಗ್ತಾ ಇರಬೇಕಾಗತ್ತೆ.
ಸದ್ಯಕ್ಕಂತೂ ಜನ ಇಷ್ಟಪಡ್ತಿದ್ದಾರೆ, ತಗೊಳ್ತಿದ್ದಾರೆ, ರಿಪೀಟ್ ಕಸ್ಟಮರ್ಸ್ ಬರ್ತಿದ್ದಾರೆ, ಆಮೇಲೆ ಕೇಳಿ ತಗೊಳ್ತಾ ಇದ್ದಾರೆ. ವೆಬ್ಸೈಟಲ್ಲಿ ಆರ್ಡರ್ ಬರುತ್ತೆ, ಅಮೆಝಾನ್ ಆರ್ಡರ್ ಬರುತ್ತೆ, ಮತ್ತು ಹೋಟೆಲ್ಗಳೆಲ್ಲ ಸಪ್ಲೈ ಆಗ್ತಾ ಇದೆ. ಸೊ ಈ ಥರ ನಡೀತಾ ಇದೆ. ಈಗ ನೀವು ನಿಮಗೆ ನಾನು ಕೊಡ್ತೀನಿ ಇವಾಗ, ನೀವು ತಗೊಂಡೋಗಿ ನಾನು ಹತ್ತು ಜನಕ್ಕೆ ಹೇಳ್ತೀರಾ, ಆ ನಿಮ್ಮ ಮನೆ ಬಂದಿರೋರು ಟೇಸ್ಟ್ ಮಾಡ್ತಾರೆ, ಯಾವ ಟೀ?
ಯಾ ಯಾ
ಸುಕನ್ಯಾ ಸಮೃದ್ಧಿ ಟೀ. ಅವಾಗ ಏನು ಮಾಡ್ತಾರೆ ಅವ್ರು ನೆಕ್ಸ್ಟ್ ನಮ್ಮ ಕಡೆಯಿಂದ ತಗೊಳ್ತಾರೆ, ಹಂಗಾಗುತ್ತೆ.
ಸೊ ಈಗ ಈಗ ಜನ ಆರ್ಡರ್ ಮಾಡಿದ್ರೆ ಎಲ್ಲಿ ನಿಮ್ಮ ವೆಬ್ಸೈಟಲ್ಲಿ ಮಾಡಬೇಕಾ?
ಹಾಂ, ವೆಬ್ಸೈಟಲ್ಲಿ ಆರ್ಡರ್ ಮಾಡ್ಬೋದು, T nine masala dot com ಅಂತ.
ಯಾವುದು? T T T E A T
T E A nine M A S A L A dot com, T nine masala dot.
dot com. So ಅಲ್ಲೇ ಪೇಮೆಂಟ್ ಎಲ್ಲ ಆಗ್ಬಿಡುತ್ತಾ ಆನ್ಲೈನಲ್ಲೇ?
ಹಾಂ ಸರ್, ಅಲ್ಲೇ ಆಗುತ್ತೆ.
ಫುಲ್ ಎಲ್ಲ ಮುಗಿದೋಗುತ್ತೆ. ಎಷ್ಟು ಮಿನಿಮಮ್ ಆರ್ಡರ್ ಇದೆಯಾ, ಇಷ್ಟೇ ಮಾಡಬೇಕು ಅಂತ, ಅಥವಾ ಒಂದು ಡಬ್ಬನ ಮಾಡ್ಬೋದಾ?
ಎಷ್ಟಾರ ಮಾಡ್ಬೋದು ಅದರಲ್ಲಿ.
ಓಕೆ.
ಅಮೆಜಾನ್ನಲ್ಲಿ ಈಗ ಪ್ರೀಮಿಯಂ ಟೀಸ್ ಮಾತ್ರ ಇಟ್ಟಿದ್ದೀವಿ.
ಹ್ಞೂ
ಇನ್ನು ಈ ಸುಕನ್ಯಾ ಸಮೃದ್ಧಿ ಟೀ ತುಂಬ ಜನ ಕೇಳ್ತಾ ಇದ್ದಾರೆ, ನಾವು ಡೈಲಿ ಯೂಸ್ ಮಾಡೋ ಥರದ್ದು ಈ ಹಂಡ್ರೆಡ್ ಗ್ರಾಮ್ ಇದೆಲ್ಲ ಎಲ್ಲರೂ ಯೂಸ್ ಮಾಡಲ್ಲ ಅನ್ನೋ ಕಾರಣಕ್ಕಾಗಿ. ಈಗ ನಾರ್ಮಲ್ ಆಗಿ ಟೀ ಲವರ್ಸ್ ಏನು ಮಾಡ್ತಾರೆ, ವಿದೌಟ್ ಮಸಾಲೆ ಇಷ್ಟಪಡ್ತಾರೆ ಕೆಲವರು, ಆಮೇಲೆ ಸ್ವಲ್ಪ ಎಕಾನಮಿ ರೇಂಜ್ ಕೂಡ ಥಿಂಕ್ ಮಾಡ್ತಾರೆ. ಸೊ ಅಂತ ಅವರು ಸುಕನ್ಯಾ ಸಮೃದ್ಧಿ ಟೀ ಅದು ಸ್ವಲ್ಪ ನಾನು ಅಮೆಜಾನ್ನಲ್ಲಿ ಇನ್ನು ಇಂಟ್ರೊಡ್ಯೂಸ್ ಮಾಡಬೇಕಷ್ಟೇ ಅದನ್ನು.
ಸೊ ಈಗ ಅಮೆಝಾನ್ ಸಿಗೋದು ಇದು ಪ್ರೀಮಿಯಂ ಟೀಗಳು.
ಹಾಂ, ಹೌದು ಹೌದು ಹೌದು,
ಓಕೆ. ಸೊ ಅವು ಬೇಕು ಅಂದರೆ ಎಲ್ಲಿ ತೊಗೋಬೇಕು ಈಗ ನಿಮ್ಮ ಡೈಲಿ ಯೂಸೇಜ್?
ಅದು ವೆಬ್ಸೈಟಲ್ಲಿ ಸರ್ ಇವಾಗ. ಹ್ಞೂ ಹೌದು, ಕೆಲವು ಹೋಲ್ಸೇಲ್ ಶಾಪ್ಗಳಲ್ಲೂ ನಾವು ಕೊಡ್ತಾ ಇದ್ದೀವಿ, ಕೊಡೋಕ್ಕೆ ಶುರು ಮಾಡಿದ್ದೀವಿ.
ವೆಬ್ಸೈಟಲ್ಲಿ ಸಿಗುತ್ತೆ. ಗ್ರೇಟ್. ಓಕೆ ಓಕೆ,
ಸೊ ನೆಕ್ಸ್ಟ್ ಎಲ್ಲಿ ಅವೈಲೇಬಲ್ ಇರುತ್ತೆ ಅಂತ ನಾನು ಇನ್ಸ್ಟಾಗ್ರಾಮಲ್ಲಿ ಹಾಕ್ತೀನಿ, ಫೇಸ್ಬುಕ್ಕಲ್ಲಿ ಹಾಕ್ತೀನಿ.
ಸೂಪರ್.
ಸೊ ಅಲ್ಲಿಂದ ಜನಗಳಿಗೆ ಕನೆಕ್ಟ್ ಆಗ್ಬೋದು.
ಈ ಇದೇನೋ ಕಾಲ್ ಮಾಡಿ ತೊಗೊಳ್ಳೋದು, ವಾಟ್ಸಪ್ಪಲ್ಲಿ ತೊಗೊಳ್ಳೋದು, ಥರದ್ದೆಲ್ಲ ಇಲ್ಲ?
ಹಾಂ, ಹಾಗೂ ಹಾಗೂ ಸ್ಟಾರ್ಟ್ ಮಾಡಿದ್ದೀವಿ ಆ್ಯಕ್ಚುಲಿ. ಇಂಟರ್ನಲ್ ಸರ್ಕಲಲ್ಲೆಲ್ಲ ತುಂಬ ಜನ ತಗೊಳ್ತಾ ಇದ್ದಾರೆ.
ಹ್ಞೂ
ಆ್ಯಂಡ್ ನೋನ್ ಕಸ್ಟಮರ್ಸ್ ಎಲ್ಲ, ರಿಪೀಟೆಡ್ ಕಸ್ಟಮರ್ಸ್ ಎಲ್ಲ ಹಂಗೆ ಮಾಡ್ತಾ ಇದ್ದಾರೆ. ಲೈಕ್ ಗೊತ್ತಿ ಬ್ಯಾಂಗ್ಳೂರ್ ಅಡ್ರೆಸ್ಗೆಲ್ಲ ನಾವು ಹಾಗೆ ಡೆಲಿವರಿ ಕೊಡ್ತಾ ಇದ್ದೀವಿ. ಇನ್ನು ಇನ್ನು ಅಫಿಷಿಯಲ್ ಆಗಿ ಇನ್ನೂ ಸ್ವಲ್ಪ ದೊಡ್ಡ ಮಟ್ಟದಲ್ಲಿ ಫೋನಲ್ಲಿ ಆರ್ಡರ್ ತಗೊಳ್ಳೋ ಥರ ಸಿಸ್ಟಮ್ಯಾಟಿಕ್ ಆಗಿ ಇನ್ನೂ ಆಗಬೇಕಷ್ಟೆ.
Okay, nice.
Train ಮಾಡ್ತೀನಿ.
ಆಮೇಲೆ ಮೇಡಮ್, ಈಗ ಈ ಥರ ಸ್ವಲ್ಪ ಈ ಥರ ಟೀಗಳು ಅಂದರೆ, ಈಗ ಆರೋಗ್ಯಕರ ಟೀಗಳು ಅಂದರೆ ಸ್ವಲ್ಪ ಬೆಲೆ ಹಂಗೆ ಹಿಂಗೆ ಅಂತಾರೆ, ಯಾವ ಥರ ನಿಮ್ಮ rates?
ಹಾಂ sir, premium tea hundred gram ಬಂದು ತ್ರೀ ಸಿಕ್ಸ್ಟಿ ನೈನ್, ಮುನ್ನೂರ ಅರವತ್ತ ಒಂಬತ್ತು ರೂಪಾಯಿ. ಅದರಲ್ಲಿ ಆ ಪ್ರೀಮಿಯಂ ಮಸಾಲೆನೇ ಇರುತ್ತೆ, ಪ್ರೀಮಿಯಂ ಟೀನೇ ಇರುತ್ತೆ. ಆ ಕಾರಣಕ್ಕಾಗಿ ಅದು ರೇಟ್ ಹೈ ಇದೆ.
ಅದು ನಾನೇನು ಮಾಡೋಕ್ಕಾಗಲ್ಲ, ಯಾಕಂದರೆ ಮಾರ್ಕೆಟಲ್ಲಿ ಟೀ ಪ್ರೈಸ್ ಹಾಗೆ ಇರೋದಕ್ಕೆ ಅದಕ್ಕೇನು ಮಾಡೋಕ್ಕಾಗ್ತಿಲ್ಲ. ಇನ್ನೊಂದು ಬಂದು ಸುಕನ್ಯಾ ಸಮೃದ್ಧಿ ಟೀ ಬಂದು ಕೆ ಜಿಗೆ ಮುನ್ನೂರ ನಲ್ವತ್ತು ರೂಪಾಯಿ, ಮುನ್ನೂರ ಎಂಬತ್ತು ರೂಪಾಯಿ, ಆಮೇಲೆ ಮತ್ತೊಂದು ಮುನ್ನೂರ ಎಂಬತ್ತು ರೂಪಾಯಿ, ಮತ್ತೊಂದು ಆರುನೂರು ರೂಪಾಯಿ.
ಹ್ಞೂ ಓಕೆ.
ಸೊ ಈ ರೇಂಜಲ್ಲೂ ಇದೆ. ನಾನು ಯಾಕೆ ನಿಮಗೆ ಟಿ ನೈನ್ ಕಪ್ಪಲ್ಲೇ ಕೊಡಬಾರ್ದು?
ಓ, ಟಿ ನೈನ್ ಕಪ್ಪು ಇದೆಯಾ?
ಹೌದೌದು, ಅಂದರೆ ನಾವು ಅದನ್ನು ಮಾರ್ಕ್ ಸೇಲ್ಗಿಟ್ಟಿಲ್ಲ, ಬಟ್ ಅದನ್ನು ಗಿಫ್ಟ್ ಹ್ಯಾಂಪರ್ಗಳಲ್ಲೆಲ್ಲ ನಾವು ಪ್ಲೇಸ್ ಮಾಡಿ.
Super, very nice. ಓಕೆ, actually ನೀವು ಸೇಲ್ಗಿಡಿ, ನಿಮ್ಮ ಸಿಗ್ನೇಚರ್ ಮಾಡಿ,
ಇಲ್ಲ, ಇದೆ, ಇಲ್ಲಿದೆ,
ಸಿಗ್ನೇಚರ್ ವಿತ್ ಸಿಗ್ನೇಚರ್ ನಿಮ್ಮ.
ಅಲ್ಲಿ ಅಲ್ಲಿದೆಯಾ?
ಸೊ ಟಿ ನೈನ್ ಅವ್ರದ್ದು ಒಂದು ಒಳ್ಳೆ ಕಪ್ ಕೂಡ ರೆಡಿಯಾಗಿದೆ, ಸಖತ್ತಾಗಿ ಕ್ಯೂಟಾಗಿದೆ. ಸೊ ನೋಡಿ, ತುಂಬ ಚೆನ್ನಾಗಿದೆ, ಇಟ್ಕೊಳ್ಳೋಕೆ ಒಳ್ಳೆ ಹ್ಯಾಂಡ್ಲೆಲ್ಲ ಮಾಡಿದ್ದಾರೆ.
Ready?
Yes, ready. Madam ಮನೇಲಿರೋ ಟೀ ಸೋಸೋದೇ ತುಂಬ ಚೆನ್ನಾಗಿದೆ. ಭಾಳ ಧನ್ಯವಾದ ನಮ್ಮ ಸಹೋದರಿ ಸುಕನ್ಯಾ ಅವರಿಗೆ. ಟಿ ನೈನ್ ಅಂತನೂ ಅದ್ಭುತವಾದ ಒಂದು ಬ್ರ್ಯಾಂಡು. ಅಂದರೆ ಎಲ್ಲರೂ ವ್ಯವಹಾರ ಮಾಡ್ತಾರೆ, ಅಂದರೆ ಬದುಕೋಕ್ಕೊಂದು ದಾರಿ ಇದ್ದೇ ಇದೆ. ಆದರೆ ಬೇರೆಯವರ ಆರೋಗ್ಯ ಸುಧಾರಣೆಗೋಸ್ಕರ ನಾನೊಂದು ಹೊಸದೊಂದು ಮಾಡಿದ್ದೀನಿ ಅಂತ ಹೇಳ್ತಾರಲ್ಲ, ಬಹಳ ಒಳ್ಳೆಯ ವಿಚಾರ. ಅಂದರೆ ವ್ಯಾಪಾರಂ ದ್ರೋಹ ಚಿಂತನಂ ಅಂತಾರೆ, ಅಂದರೆ ವ್ಯಾಪಾರಂ ಆರೋಗ್ಯ ಚಿಂತನಂ, ಇದು ಬಹಳ ಒಳ್ಳೆಯ ವಿಚಾರ ಇದು. ಸೊ ಹಾಗಾಗಿ ಭಾಳ ಧನ್ಯವಾದ ನಮ್ಮ ಸಹೋದರಿ ಸುಕನ್ಯಾ ಅವರಿಗೆ. ಟಿ ನೈನ್ ತುಂಬ ಒಳ್ಳೆ ಬ್ರ್ಯಾಂಡು, ಕಮರ್ಷಿಯಲ್ ಆಗೂ ಇದೆ ಟೈಟ್ಲು, ಟಿ ನೈನ್ ಸಖತ್ತಾಗಿದೆ.
Thank you sir,
so ಇದನ್ನು ಕೂಡ ನೋಡ್ತೀನಿ. ನಿಮ್ಗೊಂದು ಚಿಯರ್ಸ್, ಚಿಯರ್ಸ್, ಒಳ್ಳೇದಾಗಲಿ ಅಂತ ಹೇಳ್ತಾ.
thank you sir.
ಆಹಾ, ಆ ಮಸಾಲ ಸ್ವಾದ ಸಖತ್ತಾಗಿದೆ.
ಹೌದು ಸರ್,
ಅಯ್ಯೋ, ಇನ್ನೊಂದ್ಸಲ ಕುಡಿತೀನಿ, ತುಂಬ ಅದ್ಭುತವಾಗಿದೆ. ಈ ಥರ ಟೀ ಖಂಡಿತ ನಾನು ಕುಡ್ತಿರಲ್ಲ, ನೀವು ಕುಡ್ದಿರಲ್ಲ, ಆಬ್ವಿಯಸ್ಲಿ ಕುಡ್ದಿರಲ್ಲ. ಯಾಕಂದರೆ ಬಹಳ ವಿಶೇಷವಾದಂಥದ್ದು. ಅಂದರೆ ಇದರಲ್ಲಿ ಮುತುವರ್ಜಿ ಇದೆ, ಕಾಳಜಿ ಇದೆ, ಆರೋಗ್ಯ ಕಳಕಳಿ ಇದೆ, ಅವೆಲ್ಲವೂ ಸೇರಿರುವಂಥ ಅದ್ಭುತವಾದ ಚಹಾ, ಶುದ್ಧ ಚಹಾ, ಯಾವುದೇ ಪ್ರಿಸರ್ವೇಟಿವ್ಸ್ ಇಲ್ಲ, ಯಾವುದೇ ಕೆಮಿಕಲ್ ಇಲ್ಲ, ಆ್ಯಡೆಡ್ ಏನೂ ಇಲ್ಲ ಅದಕ್ಕೆ. ಚಹಾ ಮತ್ತು ಅದಕ್ಕೆ ಬೇಕಾಗಿರುವ ಶುದ್ಧ ಮಸಾಲೆ ಮಾತ್ರ ಅದೊಂದು ಒಳ್ಳೆ ಬ್ಲೆಂಡಲ್ಲಿ ಮಾಡಿದ್ದಾರೆ ಅವರು ಅವ್ರ ತಂಡ ಎಲ್ಲ ಸೇರಿ. ಟಿ ನೈನ್ ತಗೊಳ್ಳಿ, ಕುಡೀರಿ, ಆರೋಗ್ಯ ಸುಧಾರಿಸ್ಕೊಳ್ಳಿ. ಯಾಕಂದರೆ ನಾವು ಯಾವುದು ಕುಡಿದು ಆರೋಗ್ಯ ಹಾಳು ಮಾಡ್ಕೊಂಡು ಡಾಕ್ಟ್ರ್ ಕೊಡೋ ಬದಲು ಇಂಥ ಕಡೆ ಕೊಡೋದು ಒಳ್ಳೆಯದು. ಸೊ ಸೂಪರ್ವಾಗಿದೆ ಇದು.
ಕರೆಕ್ಟಾಗಿ ಹೇಳಿದ್ರಿ ಸರ್, ಇದು ತುಂಬ ಒಳ್ಳೆ ಮಾತು ಹೇಳಿದ್ರಿ.
ಸೊ ಒಳ್ಳೆಯದು. ಸೊ ಅದು ಒಳ್ಳೆಯದಾಗಲಿ ಅಂತ ಕೇಳ್ಕೊತಾ ದಯವಿಟ್ಟು ಎಲ್ಲ ಲಿಂಕ್ ಹಾಕಿದ್ದೀನಿ ನಾನು ಡಿಸ್ಕ್ರಿಪ್ಷನಲ್ಲಿ, ಅದನ್ನು ಹೇಗೆ ತೊಗೋಬೇಕು ಟಿ ನೈನ್ ಪ್ರಾಡಕ್ಟ್ಸ್ ಅಥವಾ ಸುಕನ್ಯಾ ಟೀ ಪ್ರಾಡಕ್ಟ್ಸ್ ಅಂತ. So use it. Thank you ಮಾ, ಒಳ್ಳೆಯದಾಗಲಿ.
Thank you sir, thank you, so sweet, thank you sir.
Thank you so much.
ಬನ್ನಿ
ಹ್ಞೂ Shiva ಅವರೇ, ನೀವು ಕುಡ್ದು ಹೇಳಿಪ್ಪ.
Thank you so much, ma'am.
ಬನ್ನಿ ಸರ್.
ಮೇಡಮ್ ಮನೇಲಿ ಟಿ ನೈನ್ ಟೀ ಕುಡಿದು ಟೇಸ್ಟ್ ಮಾಡಿದ್ವಿ, ಬಟ್ ನಾವು ಹೋಗ್ತೀವಿ ಅಂದ್ರೆ ಮೇಡಮ್ ಬಿಡ್ತಾ ಇಲ್ಲ, ಯಾಕೆ?
ಯಾಕೆ ಅಂದರೆ ನಾನು ಮಾಡಿರೋ ಪಲಾವ್ ತಿಂದೆ ನಾನು ಯಾವ ಫ್ರೆಂಡ್ಸನ್ನು ಕಳಿಸಲ್ಲ ಮನೆಯಿಂದ ಹೊರಗಡೆ.
ಅಯ್ಯಯ್ಯೋ, ಓಕೆ,
ಆ್ಯಂಡ್ ಮನೆಯಿಂದ ಹೊರಗಡೆ ಹಾಗೂ ಹೋದರು ಅಂತಂದ್ರೂ ನಾನು ಅವ್ರಿಗೆ ಪಾರ್ಸೆಲ್ ಕಳಿಸ್ತೀನಿ ಮನೆಗೆ ಪಲಾವ್.
ಅಯ್ಯಯ್ಯೋ,
ಆ ಲೆವೆಲಿಗೆ ನನ್ನ ಪಲಾವ್ ನನ್ನ ನಾನು ಫೇಮಸ್ ಮಾಡ್ಕೊಂಡಿರೋದಲ್ಲ, ನನ್ನ ಫ್ರೆಂಡ್ಸ್ ಎಲ್ಲ ಫೇಮಸ್ ಮಾಡಿರೋದು. ನನ್ನ ಟಿ ವಿ ನೈನ್ ಎಲ್ಲ ಆ್ಯಂಕರ್ಸು ನನ್ನ ಪಲಾವ್ ತುಂಬ ಮಿಸ್ ಮಾಡ್ಕೋತಾರೆ, ಯಾಕಂದರೆ ಅವರಿಗೆ ನಾನು ಮಾಡೋ ಪಲಾವ್ ತುಂಬ ಇಷ್ಟ.
ಓಕೆ.
ಎಸ್ಪೆಷಲಿ ಶಕುಂತಲಾಗೆ ಈ ಪಲಾವ್ ಅಂತಂದರೆ ಅವ್ರ ಆಸ್ತಿ ಬೇಕಾದ್ರೆ ಬರ್ಕೊಡ್ತಾರೆ ನಿಮಗೆ, ಬೇಕಾದ್ರೆ ಚೆಕ್ ಮಾಡಿ. ಒಂದು ಆಮೇಲೆ ನನ್ನ ಕ್ಲೋಸ್ ಸರ್ಕಲೆಲ್ಲ ಈ ನಾನು ಮಾಡೋ ಪಲಾವ್ ಇಷ್ಟಪಡ್ತಾರೆ.
ಟೈಟ್ಲ್ ಹೇಳ್ತಾ ಇದ್ದಾರೆ ಮೇಡಮ್.
ಸೊ ಹಾಗಾಗಿ ನನಗೆ ಈ ಪಲಾವ್ ಬಗ್ಗೆ ನನಗೂ ಒಂಥರ ಅಡಿಕ್ಷನ್ ಸ್ಟಾರ್ಟ್ ಆಗಿದೆ ಇವಾಗ.
ಹ್ಞೂ
ಸೊ ನೀವು ಬಂದರೆ ಪಲಾವ್ ತಿನ್ನಬೇಕು, ಇಲ್ಲ ನೀವು ಮನೆಗೆ ಹೋಗ್ತೀರ ಅಂದರೆ ಪಲಾವ್ ತೊಗೊಂಡು ಹೋಗ್ಬೇಕು, ಇಲ್ಲ ನಾನು ಕಳಿಸ್ಬೇಕು.
ಕಂಪಲ್ಸರಿ. ಅಯ್ಯೋ ಒಟ್ಟು
ಇದು ಮೂರಲ್ಲಿ ನಿಮ್ಗೆ ಯಾವ ಆಪ್ಷನು ಇಲ್ಲ ಬೇರೆ.
ಈಗ ಪಲಾವ್ ನಂಟು ಬಿಡಂಗೇ ಇಲ್ಲ ನಮಗೀಗ. ಅಯ್ಯೋ ಹಾಕಿ ತಿನ್ಕೊಂಡೇ ಓಡೋಣ ಅತ್ಲಾಗೆ.
ನೋಡಿ ಸರ್ ಪ್ಲೀಸ್.
ನಮ್ಮ ಜನನೂ ಬೈತಾ ಇರ್ತಾರೆ, ನಿನಗೆ ಮಾನ ಮರ್ಯಾದೆ ನೀನು ಯಾರ ಮನೆಗೆ ಹೋದ್ರು ಊಟ ಮಾಡ್ತೀಯ ಅಂತ. ಇವತ್ತು ಅದನ್ನು ಮಾಡ್ಬಿಡ್ತೀನಿ ಅತ್ಲಾಗೆ.
ಇಲ್ಲ ಇಲ್ಲ ಸರ್, ನೀವು ಊಟ ಮಾಡಬೇಕು, ಅಷ್ಟು ಕಷ್ಟಪಟ್ಟು ಕೆಲಸ ಮಾಡಿದ್ದೀರಾ.
ಬನ್ನಿ ಬನ್ನಿ ಎಲ್ಲ ಊಟ ಮಾಡೋಣ. ಏನು ಪಲಾವ್ ಇದು? ಏನೇನು ಹಾಕ್ಬಿಟ್ಟಿದ್ದೀರಾ? ವೆಜಿಟೇರಿಯನ್ ಅಂದರೆ ಏನೇನು ಹಾಕ್ಬಿಟ್ಟಿದ್ದೀರಾ?
ಇದು ಹೌದು ಸರ್, ಹೌದು ಸರ್, ನಾನು ಪ್ಯೂರ್ ವೆಜಿಟೇರಿಯನ್, ಡೌಟ್ ಇಲ್ಲ ಅದರಲ್ಲಿ.
ಓಕೆ, ಸೋಯಾನಾ?
ಇದು ಸೋಯಾ ಚಂಕ್ ಸರ್ ಇದು. ಹೌದು, ನಮ್ಮ ವೆಜಿಟೇರಿಯನ್ಸ್ಗೆ ಪ್ರೋಟೀನ್ ಅಂತ ಬಂದರೆ ಪನ್ನೀರ್ ಮತ್ತು ಸೋಯಾ ಮತ್ತು ಸ್ವಲ್ಪ ಮಟ್ಟಿಗೆ ದಾಲಲ್ಲಿರುತ್ತೆ, ಮತ್ತು ಟೋಫು ಆ ಥರ.
ಫುಲ್ ಕನ್ಫ್ಯೂಸ್ ಆಗ್ಬಿಟ್ಟೆ ನಾನು. ಓಕೆ, ನಾವು ಆ ಥರ ಪ್ರೋಟೀನ್ ತೊಗೋತೀವಿ, ನೀವು ಈ ಥರ ಪ್ರೋಟೀನ್ ತೊಗೋತೀರಾ. ಓಕೆ, ವೆರಿ ಗುಡ್.
ಸೊ ಹಾಗಾಗಿ ಈ ಪಲಾವನ್ನು ಟೇಸ್ಟ್ ಮಾಡಿ.
ಹಾಂ ಹಾಂ
ಆದರೆ ನೀವು ಸ್ವಲ್ಪ ಖಾರ ಪ್ರಿಯರಾಗಿರಬೇಕು, ಯಾಕಂದರೆ ನಾನು ಸ್ಪೈಸಿ ಮಾಡ್ತೀನಿ ಈ ಪಲಾವ್.
ಓಕೆ.
ಈ ಪಲಾವ್ ಯಾಕೆ ಫೇಮಸ್ ಅಂದರೆ ತುಂಬ ಸ್ಪೈಸಿ ಅದಕ್ಕೆ.
ಓ ಭಯಂಕರ ಕಿಕ್ಕಿರುತ್ತೆ ಈಗ. ಬನ್ರಪ್ಪ ಕುತ್ಕೊಂಡು ತಿನ್ನೋಣ. ನೀವು ಕುತ್ಕೊಳ್ಳಿ ಮೇಡಮ್. ಬೆಳಗ್ಗೆ
ಮಗ ಹೌದು, ಮಗಳಿಗೆ ಬೇಕಾಗಿರುವಂತ ಬ್ರೇಕ್ಫಾಸ್ಟ್, ನಮ್ಗೆ ಮಧ್ಯಾಹ್ನದ ಊಟ ಎಲ್ಲ ರೆಡಿ ಮಾಡಿಬಿಟ್ಟು ಹೋಗಿ ಆಫೀಸಿಗೆ ಹೋಗ್ತಿರೋದು. ಆಫೀಸಿಂದ ರಿಟರ್ನ್ ಬರುವಾಗ ಲೇಟ್ ಆಗುತ್ತೆ.
ಹ್ಞೂ
ಅಂದ್ರೆ ಅಷ್ಟು
ಬಟ್ ನಾನು ಅಡುಗೆ ಯಾವತ್ತೂ ಮಿಸ್ ಮಾಡ್ತಿರ್ಲಿಲ್ಲ ಮನೇಲಿ.
okay,
ಮನೆ ಫ್ಯಾಮಿಲಿನ ನೋಡ್ಕೊಳ್ತಾಳೆ, ಅದ್ರ ಜೊತೆ ಆಫೀಸಿಂದ ನೋಡ್ಕೋಬೇಕು. ಸೊ ಅದರಿಂದಾಗಿ she's hard worker as well as
multi tasking entrepreneur.
ಹೌದು.
ನಿಮ್ಮ ಸ್ಪೂನ್ ಇಟ್ಟಿಲ್ಲಲ್ಲ ಪಲಾವ್.
Sukanya soya spicy pulao ಇದು. Very good,
so ತಿನ್ನಿ ಸರ್, ನೆಕ್ಸ್ಟ್ ಟೈಮ್ ನೀವು ಹುಡ್ಕೊಂಬರ್ತೀರಾ ಪಲಾವ್ ನೋಡಿ.
ಸಖತ್ತಾಗಿದೆ, ಒಳ್ಳೆ ಕಿಕ್ಕಿದೆ. ಮಸಾಲೆ ಟೀ ಕೊಟ್ಟರು, ಒಳ್ಳೆ ಮಸಾಲೆಯುಕ್ತ ಪಲಾವ್ ತುಂಬ ಚೆನ್ನಾಗಿದೆ. ಸೀರಿಯಸ್ಲಿ ಬನ್ನಿ, ಟೈಮ್ ವೇಸ್ಟ್ ಮಾಡಿ ತಿಂದು ಖುಷಿ ಪಡಿ.